ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಬಜ್ಜಿಯನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ಬದನೆಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ, ಎಲ್ಲರಿಗೂ ಬದನೆಕಾಯಿ ಪಲ್ಯ ಇರ್ಬೋದು, ಬಜ್ಜಿ ಇರ್ಬೋದು, ತುಂಬ ಇಷ್ಟ ಆಗುತ್ತೆ. ಹಾಗೆ ಎರಡು ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕು. ಹಚ್ಚಿಬಿಟ್ಟು ಅದನ್ನು ಏನು ಮಾಡಬೇಕು, ಚಾಕುದಿಂದ ಒಂದು 3 ತೂತವನ್ನು ಮಾಡಬೇಕು. ಅಂದರೆ ಈ ರೀತಿ ಮಾಡಿದರೆ ಚೆನ್ನಾಗಿ ಒಳಗಡೆ ಬೇಯುತ್ತೆ. ಹಾಗೆ ಮಾಡೋದ್ರಿಂದ ಅದಕ್ಕೋಸ್ಕರ ಇದೊಂದು ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಈ ರೀತಿಯಾಗಿ ಬೇಯಿಸೋಕ್ಕಿಂತ ಮೊದಲೇ ಚಾಕುದಲ್ಲಿ ನೀವು ಈ ರೀತಿ ಮಾಡಿ ಹಾಕಿಬಿಡ್ರಿ. ಆವಾಗ ಸಖತ್ತಾಗಿ ಇದೇನಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಹೀಗೆ ಗ್ಯಾಸ್ ಮೇಲೆ ಈ ಥರ ನಾವೇನು ಮಾಡ್ಕೋಬೇಕು, ಬೇಯಿಸ್ಕೋಬೇಕು, ಸುಟ್ಕೋಬೇಕು. ಹಿಂದೆ ಏನು ಮಾಡ್ತಾಯಿದ್ರು, ಕೆಂಡ ಅಂತ ಬರುತ್ತಿತ್ತಲ್ವ, ಅಂದರೆ ಕಟ್ಟಿಗೆ ಒಲೆಯಲ್ಲಿ ಬರ್ತಿತ್ತಲ್ವ, ಅದ್ರ ಮೇಲೆ ಏನು ಮಾಡ್ತಾಯಿದ್ರು, ಬೇಯಿಸ್ತಾಯಿದ್ರು. ಅದು ಸಖತ್ತು ಟೇಸ್ಟ್ ಕೊಡ್ತಾಯಿತ್ತು. ಸಖತ್ತು ಅಂದರೆ ಸಖತ್ತು. ಒಂದು ರೊಟ್ಟಿನ ಜಾಸ್ತಿ ತೊಗೊತಾಯಿದ್ರು. ಇದನ್ನು ಏನು ಮಾಡ್ತಾರೆ ಅಂದರೆ ಅಕ್ಕಿ ರೊಟ್ಟಿಗೆ ಇದನ್ನು ಬಳಸ್ತಾರೆ. ಈ ರೀತಿಯಾಗಿ ಮಾಡಿಕೊಂಡು ಬಜ್ಜಿಯನ್ನು. ಹಾಗೆ ಇವೆರಡನ್ನ ಬದನೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆಯನ್ನು ಬಿಡಿಸ್ಕೋಬೇಕು. ಅದು ಈಸಿಯಾಗಿ ಸಿಪ್ಪೆ ಏನು ಮಾಡುತ್ತೆ, ರಿಮೂವ್ ಮಾಡ್ಬೋದು. ಆಮೇಲೆ ನೆಕ್ಸ್ಟು ನಾನು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಬಿಡಿಸಿಟ್ಕೋಬೇಕು. ಬದನೆಕಾಯಿನ ಬಿಡಿಸಿಟ್ಕೊಂಡು ಅದರೊಳಗಡೆ ಕೆಲವೊಂದೊಂದು ಸಲ ಹುಳಗಳಿರುತ್ತೆ, ನೋಡ್ಕೋಬೇಕು, ಅಂಥದನ್ನು ತೆಗೆದು ಹಾಕಬೇಕು. ನೆಕ್ಸ್ಟು ಅದನ್ನು ಚೆನ್ನಾಗಿ ಚಾಕು ತಗೊಂಡು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಇದಿದೆಯಲ್ಲ, ಇದು ಸಖತ್ತು ಟೇಸ್ಟ್ ಕೊಡುತ್ತೆ ಬಜ್ಜಿ. ಇದು ಊಟ ಮಾಡಿದಾಗೂ ತಿಂದ ಹಾಗೂ ನೀನು ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ, ಅಷ್ಟು ರುಚಿ ಇರುತ್ತೆ. ಹಾಗೆ ನೆಕ್ಸ್ಟು ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಪೀಸಾಗಿ ಮಾಡ್ಕೋಬೇಕು. ಇದಕ್ಕೆ ನಾನು ಈರುಳ್ಳಿ, ಹಸಿಮೆಣಸು ಅದನ್ನೆಲ್ಲ ಏನು ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಕೊಚ್ಚಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಏನು ಮಾಡ್ತೀನಿ, ಬೇಯಿಸ್ಕೋಬೇಕು. ಈ ರೀತಿಯಾಗಿ ನಾವು ಅಕ್ಕಿ ರೊಟ್ಟಿ ಇರ್ಬೋದು, ಹಾಗೆ ದೋಸೆಗೆ ಮತ್ತು ಈ ರೀತಿಯಾಗಿ ನಾವು ಸಖತ್ತು ಟೇಸ್ಟ್ ಕೊಡುತ್ತಿದ್ದು. ನೀವು ಒಂದು ಸಲ ಮಾಡಿ ನೋಡಿರಿ ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ತುಂಬ ಜನ ಇದರದ್ದು ಚಟ್ನಿ ಮಾಡ್ತಾರೆ ಬದನೆಕಾಯ್ದು, ಆದರೆ ಇದು ಚಟ್ನಿ ಅಲ್ಲ, ಇದು ಮೊಸರು ಬಜ್ಜಿ ಅಂತ ಹೇಳ್ತೀವಿ ನಾವು. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೋಬೇಕು. ಆಮೇಲೆ ನಾನು ಇದಕ್ಕೆ ಒಂದು ಈರುಳ್ಳಿ ಹಾಗೆ ಹಸಿಮೆಣಸನ್ನು ನಾನೇನು ಮಾಡ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದರಲ್ಲಿ ಅರ್ಧ ಈರುಳ್ಳಿನ ತೊಗೊಂಡ್ಬಿಟ್ಟು ಬೇಯಿಸ್ಕೊತೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಯಾನ್ಗೆ ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವೇನು ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಇದನ್ನು ಒಂದು 5-10 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಸೈಡ್ ಡಿಶ್ ಆಗಿ ನಾವು ಯಾವುದೇ ತಿಂಡಿ ಮಾಡಿಕೊಂಡ್ರು ಅದಕ್ಕೆ ಬೇಗ ಬೇಗ ಪ್ರಿಪೇರ್ ಮಾಡ್ಕೋಬೋದು. ಇದನ್ನು ಸಣ್ಣದಾಗಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಈರುಳ್ಳಿನ. ಹಾಗೆ ಅರ್ಧ ಈರುಳ್ಳಿನ ಮಾತ್ರ ಹಾಗೆ ಇಟ್ಕೊತೀನಿ. ಹಸಿ ಈರುಳ್ಳಿನ ಅರ್ಧ ಬೇಯಿಸಿದ ಹಾಕಬೇಕು, ಅರ್ಧ ಹಾಗೆ ಹಾಕಬೇಕು. ಆವಾಗ ಸಖತ್ತು ಟೇಸ್ಟ್ ಕೊಡುತ್ತೆ. ಓಕೆ, ಕಾಣಿಸ್ತಾ ಇದೆಯಲ್ವ? ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೀಗೆ ನಾವು ಸಂಜೆ ಈವ್ನಿಂಗ್ ಟೈಮಲ್ಲಿ ನಾವು ಯಾವಾಗಾದರೂ ಅಕ್ಕಿ ರೊಟ್ಟಿ ಮಾಡಿದಾಗ ಈ ರೀತಿಯಾಗಿ ಮಾಡ್ಕೋಬೋದು.
ಹಾಗೆ ಈರುಳ್ಳಿ ಬೆಂದ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಹಾಗೆ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಇದಿದೆಯಲ್ಲ ಬದನೆಕಾಯಿದು ಅದನ್ನು ಎಲ್ಲ ಹೋಳು ಹೋಳಾಗಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಏನು ಮಾಡ್ತಾಯಿದ್ದೀನಿ, ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಇಟ್ಕೊಂಡಿದ್ನಲ್ವ, ಹಸಿ ಈರುಳ್ಳಿ ಬೇಯಿಸಿಲ್ಲ ಇದನ್ನು ಕೂಡ ಹಾಗೆ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಸಖತ್ ಏನೋ ಟೇಸ್ಟ್ ಕೊಡುತ್ತೆ. ಇದೇ ಥರನೇ ಬೇರೆ ಬೇರೆ ರೀತಿ ಬಜ್ಜಿಗಳನ್ನು ಕೂಡ ನಾವು ಮಾಡ್ಬೋದು. ಟೊಮೊಟೊ ಹಣ್ಣಿಂದು, ಹೀರೆಕಾಯಿಂದು, ಹಾಗೆ ಬೆಂಡೆಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ, ಈ ಥರ ಎಲ್ಲ ನಾವು ಬೇರೆ ಬೇರೆ ವೆರೈಟಿ ಬಜ್ಜಿಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಪ್ರೊಸೀಜರೆಲ್ಲ ಒಂದೇ ಥರ ಇರುತ್ತೆ, ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತೆ. ಹಾಗೆ ಇದಕ್ಕೆ ನಾನು ಈರುಳ್ಳಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಫ್ರೆಶ್ ಆಗಿರುವಂಥ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರನ್ನು, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಏನು ಮಾಡ್ತೀನಿ, ಆ್ಯಡ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹಸಿಮೆಣಸನ್ನು ಹಾಕಿರ್ತೀವಲ್ವ, ಖಾರ ಇರುತ್ತೆ, ನೋಡಿಕೊಂಡು ಖಾರ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಇದಕ್ಕೆ ನಾನು ಮೊಸರು, ಉಪ್ಪು ಮತ್ತು ಹಾಗೆ ಸ್ವಲ್ಪ ಒಂದು ಅರ್ಧ ಲೋಟ ಆಗೋಷ್ಟು ಹಾಲನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡ್ತೀನಿ. ಫಸ್ಟ್ ಇದಕ್ಕೆ ಫ್ರೆಶ್ ಆಗಿರುವಂಥ ಒಂದು 2 ಸ್ಪೂನ್ ಮೊಸರನ್ನು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಹುಳಿ ಮೊಸರು ಹಾಕಬಾರ್ದು, ಹುಳಿ ಮೊಸರು ಹಾಕಿದರೆ ಇದೇನಾಗುತ್ತೆ, ಹುಳಿ ಹುಳಿ ಆಗುತ್ತೆ. ಅದಕ್ಕೋಸ್ಕರ ಸಿಹಿ ಮೊಸರು ಬರುತ್ತಲ್ವ, ಫ್ರೆಶ್ ಆಗಿರುವಂಥದ್ದು, ಆ ಮೊಸರನ್ನೇ ಹಾಕಬೇಕು. ಆವಾಗಲೇ ಅದೇನಾಗುತ್ತೆ, ಟೇಸ್ಟ್ ಕೊಡುತ್ತೆ. ಹಾಗೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು, ಹಾಗೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ತುರಿದಿಟ್ಕೊಂಡಿರುವಂಥ ಕಾಯನ್ನು ಕೂಡ ಏನು ಮಾಡಬೇಕು, ಆ್ಯಡ್ ಮಾಡಬೇಕು. ಅದು ಹಾಕೋದ್ರಿಂದ ಸಖತ್ತು ರುಚಿ ಕೊಡುತ್ತೆ. ಸ್ವಲ್ಪ ನೀರನ್ನು ಕನ್ಸಿಸ್ಟೆನ್ಸಿ ನೋಡ್ಕೊಬಿಟ್ಟು ಎಷ್ಟು ಬೇಕು ತೆಳು ಹಾಗೆ ನೋಡಿಕೊಂಡು ಸ್ವಲ್ಪ ನೀರನ್ನು ಕೂಡ ಏನು ಮಾಡ್ಬೋದು, ಮಿಕ್ಸ್ ಮಾಡ್ಕೋಬೋದು. ನೋಡ್ತಾ ಕಾಣಿಸ್ತಾ ಇದೆಯಲ್ವ, ರೆಡಿ ಆಯಿತು ಇದು. ಅಕ್ಕಿ ರೊಟ್ಟಿಗಂತೂ ಸಖತ್ತು ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you.